ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಮೈಗ್ರೇನ್ ಹೆಡ್ಏಕ್, ಪಾರ್ಶ್ವ ತಲೆನೋವು ಅಥವಾ ಮೈಗ್ರೇನ್ ಅಂತಹ ತಲೆನೋವು ಯಾವ ರೀತಿ, ಯಾವ ಯಾವ ಕಾರಣಕ್ಕಾಗಿ ಬರ್ತದೆ ಮತ್ತು ಅದರಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಪರಿಹಾರ ಹುಡುಕಬಹುದು ಅನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೇನೆ. ಈ ಮೈಗ್ರೇನ್ ಹೆಡ್ಏಕ್ ಅದು ಒಂದು ಸೈಡಲ್ಲೂ ಇರಬಹುದು ಅಥವಾ ಎರಡೂ ಸೈಡು ಬರಬಹುದು, ಹಿಂದೆ ತಲೆನೋವು ಬರಬಹುದು ಅಥವಾ ಇಲ್ಲಿ ನೆತ್ತಿಯಲ್ಲಿ ಮಾತ್ರ ನೋವು ಬರುವಂಥದ್ದು, ಇಲ್ಲಿ ಕಣ್ಣಿನ ಮೇಲೆ ಕೂಡ ಬರುವಂಥ ತಲೆನೋವು, ಹಣೆಯಲ್ಲಿ ಎಲ್ಲ ಕಡೆ ಕಾಣಿಸ್ಕೊಳ್ಬೋದು. ಈ ಮೈಗ್ರೇನ್ ಹೆಡ್ಏಕ್ ಅನ್ನುವಂಥದ್ದು ಒಂಥರ ವಿಚಿತ್ರವಾದ ಫೀಲಿಂಗ್. ಅದು ಅದು ಒಂಥರ ಥ್ರಾಬಿಂಗ್ ಪೇನ್ ಅಂತ ಹೇಳ್ತಾರೆ, ಅಥವಾ ಈ ಪಲ್ಸೇಟಿಂಗ್ ಪೇನ್, ಇಲ್ಲಿ ಪಟ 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 ಆಗುವಂಥದ್ದು, ಕೆಲವರಿಗೆ ಪಲ್ಸ್ ತರ ನೋವು ಬರುವಂಥದ್ದು. ಒಂದು ಪಲ್ ಅಂದ್ರೆ ಅದು ಅವರಿಗೆ ಹೇಳಲಿಕ್ಕೆ ಆಗದಂತಹ ಪೇನ್. ಅವ್ರ ತಲೆಗೆ ಬಟ್ಟೆ ಕಟ್ಟಿಕೊಂಡು ಮಲಗಿರ್ತಾರೆ, ಯಾರಾದ್ರೂ ಬಂದ್ರೆ ತುಂಬಾ ಕೋಪ ಬರ್ತದೆ ಅವರಿಗೆ ಹತ್ರ ಬಂದ್ರೆ. ಅಷ್ಟು ಸಿವಿಯರ್ ಕೇಸಸ್ ಆಫ್ ಮೈಗ್ರೇನ್ ಕೂಡ ನಾನು ನೋಡಿದ್ದೇನೆ. ಅದು ಆ ಮೈಗ್ರೇನ್ ಅನ್ನುವಂಥದ್ದು ತುಂಬಾ ಪ್ರಾಣ ತಿನ್ನುವಂತಹ ಕಾಯಿಲೆ ಅಂತ ಹೇಳ್ತಾರೆ ಪೇಷಂಟ್ಗಳು ಬಂದವರು ನನ್ನ ಹತ್ರ. ಹಾಗಾಗಿ ಈ ಮೈಗ್ರೇನ್ ಅನ್ನುವಂಥದ್ದು ತುಂಬಾ ಒಂದು ಕಿರಿಕಿರಿ ಅನ್ನಿಸುವಂತಹ ಕಾಯಿಲೆ. ಹಾಗಾಗಿ ಇದು ಒಂದು ಸೋಷಿಯಲಿ ಕೂಡ ಐಸೋಲೇಟ್ ಆಗಿಬಿಡ್ತಾರೆ ಅವರು, ಎಲ್ಲರೊಟ್ಟಿಗೆ ಮಿಂಗಲ್ ಆಗ್ಲಿಕ್ಕೆ ಆಗುದಿಲ್ಲ. ಈ ತಲೆನೋವಿಂದಾಗಿ ಒಂಥರ ಸಪ್ರೇಟ್ ಆಗಿ ಉಳಿದು ಬಿಡುವಂಥದ್ದು, ಡೇ ಟು ಡೇ ಆಕ್ಟಿವಿಟಿ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಒಂದು ವೇಳೆ ಕೆಲವರಿಗೆ ಅಕೇಶನಲಿ ಸ್ಟಾರ್ಟ್ ಆಗುವಂಥದ್ದು ಉಂಟು, ಮೈಗ್ರೇನ್ ಸಡನ್ ಆಗಿ ಟ್ರಿಗ್ಗರ್ ಆಗುವಂಥದ್ದು. ಹಾಗಾದ್ರೆ ಆ ದಿನ ಫುಲ್ ಅವ್ರದ್ದು ವೇಸ್ಟೇ, ಆ ದಿನ ಫುಲ್ ಏನೂ ಮಾಡುದಿಲ್ಲ ಅವರು. ಅದು ಕೆಲವೊಂದ್ಸಲ ಹೊಟ್ಟೆ ತೊಳಸುವುದು ಅದು ಕೂಡ ಇರ್ತದೆ ಮೈಗ್ರೇನ್ ಜೊತೆಗೆ, ಹೊಟ್ಟೆ ಅಪ್ಸೆಟ್ ಆಗುವಂಥದ್ದು, ಸ್ಟಮಕ್ ಅಪ್ಸೆಟ್ ಆಗಿರ್ತದೆ. ಇನ್ ಕೆಲವರಿಗೆ ವಾಂತಿ ಆದ್ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬರುವಂಥದ್ದು ತಲೆನೋವು. ಕೆಲವರು ಬಲವಂತವಾಗಿ ಗಂಟ್ಲಿಗೆ ಕೈ ಹಾಕಿ ವಾಂತಿ ಮಾಡ್ತಾರೆ, ಹ್ಮ್ ಆಮೇಲೆ ಕಡಿಮೆ ಆಗ್ತದೆ. ಆ ಒಂದು ಕಂಜೆಷನ್ ರಿಲೀವ್ ಆದ್ಮೇಲೆ ಸ್ವಲ್ಪ ತಲೆನೋವು ಕಡಿಮೆ ಆಗ್ತಾ ಬರೋದು, ಇಂಥದ್ದೆಲ್ಲ ಆಗ್ತಾ ಇರ್ತದೆ. ಈ ತಲೆನೋವು ಕೆಲವೊಮ್ಮೆ ಸ್ಟ್ರಾಂಗ್ ಸ್ಮೆಲ್ ಅಥವಾ ಬಿಸಿಲು, ತುಂಬಾ ಬಿಸಿಲಿಗೆ ಹೋದ್ರೆ, ಅಥವಾ ತುಂಬಾ ಕ್ರೌಡ್, ತುಂಬಾ ಜನಗಳಿದ್ರೆ, ಅಥವಾ ತುಂಬಾ ಲೌಡ್ ನಾಯ್ಸ್, ಅಥವಾ ತುಂಬಾ ಒಂದು ಕೀಚಲು ಸ್ವರಗಳು ತುಂಬಾ ಕೇಳ್ತಾ ಇದ್ರೆ ಅಂಥದ್ರಲ್ಲೆಲ್ಲ ತಲೆನೋವು ಕೆಲವರಿಗೆ ಜಾಸ್ತಿ ಆಗ್ತದೆ. ಸೆನ್ಸರಿ ಸ್ಟಿಮ್ಯುಲೈ ಜಾಸ್ತಿ ಆದ ಹಾಗೆ ತಲೆನೋವು ಜಾಸ್ತಿ ಆಗ್ತದೆ. ಇಷ್ಟೆಲ್ಲ ಟ್ರಿಗ್ಗರ್ಗಳಿದಾವೆ ಮೈಗ್ರೇನ್ಗೆ. ಇದು ಕಂಪ್ಲೀಟ್ ಆಗಿ ಫಿಸಿಕಲ್ ಅಂತ ಹೇಳೋದು ಅಲ್ಲ, ಅಲ್ಲಿ ಸೈಕಲಾಜಿಕಲ್ ರೀಸನ್ ಸೈಕಲಾಜಿಕಲ್ ರೀಸನ್ ಮಾನಸಿಕವಾದಂತಹ ಒಂದು ಕಾರಣಗಳು ಇದಾವೆ. ಹ್ಮ್ ಹಾಗಾಗಿ ಈ ಮೈಗ್ರೇನ್ ಅನ್ನ ಯಾವ ರೀತಿಯಲ್ಲಿ ಅಂದ್ರೆ ಕಾರಣಗಳು, ರಿಸ್ಕ್ ಫ್ಯಾಕ್ಟರ್ ಯಾವ್ಯಾವ್ದು ಇರಬಹುದು ಈ ಮೈಗ್ರೇನ್ಗೆ ಅಂದ್ರೆ, ಕೆಲವೊಮ್ಮೆ ಕೆಫೀನ್, ಕಾಫಿ ಟೀಯನ್ನ ಜಾಸ್ತಿ ತಗೊಳ್ಳೋದ್ರಿಂದ ಅದರಿಂದೆಲ್ಲ ನಿಮಗೆ ಜಾಸ್ತಿ ಆಗ್ಬೋದು ಹೆಡ್ಏಕ್. ಕೆಲವರಿಗೆ ಕಡಿಮೆ ಆಗ್ತದೆ, ಟೆಂಪ್ರರಿಯಾಗಿ ಕಡಿಮೆ ಆಗ್ತದೆ, ಆದರೆ ಅದು ಲಾಂಗ್ ಟರ್ಮ್ ನಿಮ್ಮ ಹೊಟ್ಟೆಯಲ್ಲಿರುವಂತಹ ಅಸಿಡಿಟಿಯನ್ನ ಜಾಸ್ತಿ ಮಾಡಿ, ಈ ಹೊಟ್ಟೆಯಲ್ಲಿರುವಂತಹ ಗಟ್ ಇರಿಟೇಷನ್ ಅಥವಾ ಹೊಟ್ಟೆಯಲ್ಲಿ ಕಾನ್ಸ್ಟೆಂಟ್ ಆಗಿ ಇರಿಟೇಟ್ ಆಗ್ತಾ ಬಂದ್ರೆ, ಯಾವ ರೀತಿ ಇರಿಟೇಷನ್, ಹೊಟ್ಟೆಯ ಒಳಗೆ ಇರುವಂತಹ ಒಂದು ಗ್ಯಾಸ್ಟ್ರಿಕ್ ಜ್ಯೂಸ್ ಇರ್ರೆಗ್ಯುಲರ್ ಸೆಕ್ರೇಷನ್ ಆದ ಆಗ ಅಲ್ಲಿ ಕಾನ್ಸ್ಟೆಂಟ್ ಆಗಿ ಹೊಟ್ಟೆಯಿಂದ ಸಿಗ್ನಲ್ ಬ್ರೈನಿಗೆ ಪಾಸ್ ಆಗ್ತದೆ. ಕಾನ್ಸ್ಟೆಂಟ್ ಆಗಿ ಆ ಬ್ರೈನ್ ಇರಿಟೇಟ್ ಆದಾಗ, ಅಂದ್ರೆ ಆ ಸಿಗ್ನಲ್ಗಳು ಪಾಸ್ ಆದ ಹಾಗೆ ಅದು ಹೆಡ್ಡೇಕ್ ಅಲ್ಲಿ ಎಂಡ್ ಆಗ್ತದೆ. ಗಟ್ ಮತ್ತೆ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಕೆಲವೊಮ್ಮೆ ನಿದ್ದೆ ನಿದ್ದೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಆವಾಗ ಕೂಡ ನಿಮ್ಗೆ ತಲೆನೋವು ಬರುವಂತಹ ಸಾಧ್ಯತೆ ಇದೆ. ಅಲ್ಲೂ ಕೂಡ ಅಷ್ಟೇ ಆ ಒಂದು ಇರಿಟೇಷನ್ ಇರ್ತದೆ, ಗ್ಯಾಸ್ಟ್ರಿಕ್ ಇರಿಟೇಷನ್. ನಿದ್ದೆ ಆಗದಿದ್ರೆ ಅಲ್ಲಿ ಅಸಿಡಿಟಿ ಆಗುವಂಥದ್ದು ಕಾಮನ್ನು, ಅಲ್ಲಿ ಹೆಡ್ಡೇಕ್ ಬರುವ ಚಾನ್ಸಸ್ ಇರ್ತವೆ. ಇನ್ನು ಕೆಲವೊಂದ್ಸಲ ತುಂಬಾ ಕ್ರೌಡ್ ಅಲ್ಲಿ ಸೆನ್ಸರಿ ಸ್ಟಿಮ್ಯುಲೈ ಅಂತ ನಾನು ಆಗ್ಲೇ ಹೇಳಿದ ಹಾಗೆ ಸ್ಟ್ರಾಂಗ್ ಸ್ಮೆಲ್ಲು, ಸೆಂಟಿನ ಸ್ಮೆಲ್ ಇರಬಹುದು, ಮಲ್ಲಿಗೆ ಹೂವಿನ ಸ್ಮೆಲ್ ಇರಬಹುದು ಕೆಲವೊಮ್ಮೆ. ಮತ್ತೆ ತುಂಬಾ ಕ್ರೌಡ್ ಇರುವಂತಹ ಫಂಕ್ಷನ್ಗೆ ಹೋದಾಗ ಅಲ್ಲಿಯ ಕೆಲವು ಸ್ಮೆಲ್ಗಳೆಲ್ಲ ಆಗದಿದ್ರೆ, ತುಂಬಾ ಗೌಜ್ ಗದ್ದಲಗಳು, ಅದರಿಂದಾಗಿ ಕೂಡ ತಲೆನೋವು ಬರಬಹುದು. ಸೂರ್ಯನ ಬಿಸಿಲಿಗೆ ಕಾನ್ಸ್ಟೆಂಟ್ ಆಗಿ ಒಡ್ಡಿಕೊಂಡ್ರೆ ಆವಾಗ ಕೂಡ ಒಂಥರ ಡ್ರೈನೆಸ್, ನಿರ್ಜಲ ಆಗಿ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿ ಆವಾಗ ಕೂಡ ನಿಮ್ಗೆ ಹೆಡ್ಡೇಕ್ ಬರಬಹುದು. ಇನ್ನೊಂದಂದ್ರೆ ಫುಡ್ ಫುಡ್ ವಿಷಯದಲ್ಲಿ ತುಂಬಾ ಉಪ್ಪು ಇರುವಂತಹ ಆಹಾರ ಇರಬಹುದು, ಅಥವಾ ಹಳೇ ಚೀಸ್, ಈಗ ಚೀಸ್ ತುಂಬಾ ಏಜ್ ಆದ ಚೀಸನ್ನು, ಹಳೇ ಚೀಸನ್ನೆಲ್ಲ ನೀವು ತಗೊಂಡ್ರೆ ಅಲ್ಲಿ ಹೆಡ್ಡೇಕ್ ಟ್ರಿಗರ್ ಆಗ್ತದೆ ಕೆಲವರಿಗೆ. ಹ್ಮ್ ಅದು ಕೂಡ ಈ ಡೈರಿ ಪ್ರಾಡಕ್ಟ್ಸ್ ತಗೊಂಡ್ರೆ ಕೂಡ ಕೆಲವರಿಗೆ ಹೆಡ್ಡೇಕ್, ಅದು ಡೈಜೆಷನ್ ಸರಿಯಾಗಿ ಆಗದಿದ್ರೆ ಅಲ್ಲಿ ಹೆಡ್ಡೇಕ್ ಆಗ್ತದೆ. ಮೂಲ ಕಾರಣ ಅಂದ್ರೆ ಎಲ್ಲದರಲ್ಲೂ ಹೆಡ್ಡೇಕಿಗೆ ಅಸಿಡಿಟಿ ಕೂಡ ಕಾರಣ ಆಗ್ತದೆ. ಅಸಿಡಿಟಿಯೇ ಮುಖ್ಯವಾದ ಕಾರಣ. ಗಟ್ ಇರಿಟೇಷನ್ ಅಂದ್ರೆ ನಮ್ಮ ಒಳಗಿರುವಂತಹ ಅಸಿಡಿಟಿ, ಆಸಿಡ್ಸ್ ಸ್ಟಮಕ್ ಅಲ್ಲಿರುವ ಡೈರೆಕ್ಟ್ ಕಾಂಟ್ಯಾಕ್ಟ್ಗೆ ಬರುವಂತದ್ದು, ಸ್ಟಮಕ್ನ ಇನ್ನರ್ ವಾಲ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ಗೆ ಬಂದ್ರೆ ಕೂಡ ಹೆಡ್ಡೇಕ್ ಸ್ಟಾರ್ಟ್ ಆಗ್ತದೆ. ಹಾಗೆ ಕೆಲವರಿಗೆ ಊಟ ಸ್ವಲ್ಪ ಲೇಟ್ ಆದ್ರೆ ಟಕ್ ಅಂತ ಹೆಡ್ಡೇಕ್ ಸ್ಟಾರ್ಟ್ ಆಗುವಂಥದ್ದು. ಇನ್ನು ಲೇಡೀಸ್ಗೆಲ್ಲ ಕೆಲವೊಮ್ಮೆ ಈ ಮೆನ್ಸ್ಟ್ರುವಲ್ ಪೀರಿಯಡ್ಸ್ ಟೈಮಲ್ಲೆಲ್ಲ ಹೆಡ್ಡೇಕ್ ಬರ್ತದೆ. ಅದು ಸ್ವಲ್ಪ ಎಸ್ಟ್ರೋಜನ್ಗೂ ಹೆಡ್ಡೇಕಿಗೂ ಸ್ವಲ್ಪ ಸಂಬಂಧ ಇದೆ ಅನ್ನುವಂಥದ್ದು ಅಲ್ಲಿ ರಿಸರ್ಚ್ ಪ್ರೂವ್ ಆಗಿದೆ. ಅದು ಕೂಡ ಹೆಡ್ಡೇಕಿಗೆ ಒಂದು ಕಾರಣ. ಆದ್ರೆ ಈ ಮೆನ್ಸ್ಟ್ರುವಲ್ ಟೈಮಲ್ಲಿ ಕೂಡ ಅವರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರಿಟೇಷನ್ ಇದ್ದೇ ಇರ್ತದೆ, ಸ್ಟಮಕ್ ಅಪ್ಸೆಟ್ ಆಗಿರ್ತದೆ. ಯಾಕಂದ್ರೆ ಬಾಡಿ ಫುಲ್ ಆ ಟೈಮಲ್ಲಿ ಕ್ಲೆನ್ಸಿಂಗ್ ಕ್ಲೆನ್ಸ್ ಆಗ್ತಾ ಇರ್ತದೆ, ಸ್ವಚ್ಛ ಆಗ್ತಾ ಇರ್ತದೆ. ಆ ಟೈಮಲ್ಲಿ ನೀವು ಮೇಲೆ ಮೇಲೆ ಆಹಾರ ತಿಂದಾಗ ಅಲ್ಲಿ ಅಸಿಡಿಟಿ ಆಗ್ತದೆ, ಸರಿಯಾಗಿ ಡೈಜೆಷನ್ ಆಗೋದಿಲ್ಲ, ಹೆಡ್ಡೇಕ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಹೆಡ್ಡೇಕಿಗೆ ಬಹಳಷ್ಟು ರೀಸನ್ಗಳಿದ್ದಾವೆ. ಆ ಎಲ್ಲ ರೀಸನನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ನಿಮಗೆ ಮತ್ತೆ ಹೆಡ್ಡೇಕ್ ಬಂದುಬಿಡ್ತದೆ. ಅಷ್ಟೊಂದು ಕಾರಣಗಳು ಅಲ್ಲಿ ಇದ್ದಾವೆ.